Hello guys, welcome back to my YouTube channel. ಇವತ್ತು ಆ್ಯಕ್ಚುಲಿ ಷಷ್ಠಿ ಆಗಿರೋದ್ರಿಂದ ನಾನು ತನಿ ಎರಿಯೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಾನು ನಮ್ಮ ಅಪ್ಪ ಇಬ್ಬರು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಡ್ಯೂಟಿಗೆ ಹೋಗಬೇಕು ನಾನು, ಹಂಗೇನೆ ಎರೆದ್ಬಿಟ್ಟು ಹೋಗೋದ ಅಂತ ಅಂದ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ ಟೆಂಪಲ್ಗೆ. ಬನ್ನಿ ಗೈಸ್, ಹೋಗ್ಬಿಟ್ಟು ಎರಿಯೋದ. ಗೈಸ್, ಆ್ಯಕ್ಚುಲಿ ಈ ಟೆಂಪಲ್ಲು ಈಗ ಓಪನ್ ಆಗಿರೋದ್ರಿಂದ ಸೊ ಇವತ್ತು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇತ್ತು ಈ ಟೆಂಪಲು, ಬಟ್ ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡಿ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ. ಎವ್ರಿ ಇಯರ್ ಮಾಡ್ತಿದ್ರು ಈ ಥರ ಅನ್ನ ಸಂತರ್ಪಣೆ, ಇವತ್ತು ಮಾಡ್ತಾ ಇದ್ದಾರೆ. ಒಳಗಡೆ ರಶ್ ಇಲ್ಲ ಅಂತ ಕೇಳ್ಪಟ್ಟೆ, ನೋಡೋದ ಬನ್ನಿ. ಗೈಸ್, ಇದೆ ಟೆಂಪಲ್ದು ವ್ಯೂ. ಗೈಸ್, ಒಂದು ಮಟ್ಟಿಗೆ ರಶ್ ಇದೆ, ಎಲ್ಲರೂ ತನಿ ಎರಿತಿದ್ದಾರೆ. ನಾನು ತನಿ ಎರೆದ್ಬಿಟ್ಟು ಮಾಡ್ತೀನಿ ಇರಿ ಗೈಸ್.
ಕರ್ಪೂರ ಚೂಟು ಇಲ್ಲಿ ನೋಡಿದೆ ನಿಮ್ಮನ್ನ, ಓ ತಳಪ್ಪ ಎಲ್ಲಾರು ಆಗ್ಲಿ ಅಂತ.
ಇದೇ ಹುತ್ತ ತನಿ ಎರಿಯಂಗಿಲ್ವಂತೆ, ಇಲ್ಲಿ ಹಾಲು ಹಾಕ್ಬೇಡಿ ಅಂತ ಹೇಳಿದ್ರು, ಅದಕ್ಕೆ ಮರದ ಹತ್ರನೇ ಹಾಲು ಹಾಕಿದ್ದೀವಿ. ಗೈಸ್, ತನಿಯೆಲ್ಲ ಎರೆದ್ಬಿಟ್ಟು ಒಂದು ಸ್ವಲ್ಪ ಕುತ್ಕೊಳ್ಳೋದ ಅಂತ ಅಂದ್ಬಿಟ್ಟು ಆಚೆ ಕೂತಿದ್ದೀವಿ. ಈಗ ಒಂದು ಸ್ವಲ್ಪ ಕುತ್ಕೊಂಡಾದ್ಮೇಲೆ ಹೋಗ್ಬೇಕು, ನನಗೂ ಕೆಲ್ಸಕ್ಕೆ ಟೈಮ್ ಐತೈತೆ. ಸೊ ಹೋಗೋಣ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತಿದ್ದೀನಿ ಗೈಸ್, ಒಳ್ಳೆ ಮನಸ್ಸಲ್ಲಿ ನೀವು ಕೇಳ್ಕೊಳ್ಳಿ, ಎಲ್ರಿಗೂ ಒಳ್ಳೇದು ಮಾಡಲಿ. ಗೈಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ತುಂಬ ಅಂದರೆ ಪೂಜೆ ಎಲ್ಲ ಮಾಡೋದನ್ನ ಕಂಪ್ಲೀಟಾಗಿ ತೋರ್ಸೋದಕ್ಕಾಗಿಲ್ಲ, ಯಾಕಂದರೆ ರಶ್ ಇತ್ತಲ್ಲ, ಆ ಕಾರಣದಿಂದ ತೋರ್ಸೋಕ್ಕಾಗಲಿಲ್ಲ. ಇವಾಗ ನಾನು ನಮ್ಮಪ್ಪ ಗಾಡಿ ಎತ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. Thank you for watching my vlog. Subscribe my YouTube channel. Tata, bye bye, have a nice day. ಇವತ್ತು ಪಪ್ಪಿ ಕೊಡೋಕ್ಕಾಗಲ್ಲ, ಯಾಕಂದರೆ ನನ್ನ ಕೈಯಲ್ಲಿ ಪೂಜೆ ಸಾಮಾನು ಐತೆ, ಅದಕ್ಕೆ ಕೊಡೋಕ್ಕಾಗಲ್ಲ. ಬೇಜಾರಾಗಬೇಡಿ, ಓಕೆನಾ? ಕೀಪ್ ಸಪೋರ್ಟಿಂಗ್ ಗೈಸ್, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಆಯಿತಾ? Bye bye, love you all.